ಶ್ರೀ ಮಾರುತಿ ಕೋಆಪರೇಟಿವ್ ಕ್ರೆಡಿಟ್ ಸೊಸೈಟಿಯ ನೂತನ ಕಚೇರಿಯು ಚನ್ನರಾಯಪಟ್ಟಣದ HDFC ಬ್ಯಾಂಕ್ನ ಪಕ್ಕದಲ್ಲಿರುವ ಕರಿಯಪ್ಪ ಕಾಂಪ್ಲೆಕ್ಸ್ನಲ್ಲಿ ಪ್ರಾರಂಭವಾಗಿದ್ದು, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಹಡೇನಹಳ್ಳಿ ಲೋಕೇಶ್ ಉದ್ಘಾಟಿಸಿದರು. ಜನಿವಾರ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಮಕಾನ್ ಶಿವು, ಬೆಕ್ಕ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ HN Lavanna, JDS ಯುವ ಮುಖಂಡ ಜೈದೀಪ್, ಶ್ರೀ ಮಾರುತಿ ಕೋಆಪರೇಟಿವ್ ಕ್ರೆಡಿಟ್ ಸೊಸೈಟಿಯ ಅಧ್ಯಕ್ಷರಾದ ಯೋಗೇಶ್, ಉಪಾಧ್ಯಕ್ಷ ಚೇತನ್, ಕಾರ್ಯದರ್ಶಿ ಸಾಗರ್, ಖಜಾಂಚಿ ಶ್ರೀನಿವಾಸ್, ನಿರ್ದೇಶಕರಾದ ಕಪಿನಿಗೌಡ, ಕುಮಾರ GK, Srinath HT, Dinesh, Renukegowda, K Manju, Suma NK, Jayamma, ಕವನ BK ಸೇರಿದಂತೆ ಸೊಸೈಟಿಯ ಆಡಳಿತ ಮಂಡಳಿಯ ಪದಾಧಿಕಾರಿಗಳ ಹಿತೈಷಿಗಳು, ಸ್ನೇಹಿತರು, ಸಂಬಂಧಿಕರು ಉಪಸ್ಥಿತರಿದ್ದರು. ಉದ್ಘಾಟನಾ ಕಾರ್ಯಕ್ರಮವನ್ನು ಉದ್ದೇಶಿಸಿ ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಅಧ್ಯಕ್ಷ ಹಡೇನಹಳ್ಳಿ ಲೋಕೇಶ್ ಮಾತನಾಡಿದ್ದಾರೆ.
ಮಹಾಲಕ್ಷ್ಮೀ ಪ್ರಾರ್ಥಯಾಮಿ. ನಮಃ ಅನೇಯ ಭಗವಾನ್.
ಮಾರುತಿ ಕೋಆಪರೇಟಿವ್ ಕ್ರೆಡಿಟ್ ಸೊಸೈಟಿಯನ್ನು ನಮ್ಮ ಸ್ನೇಹಿತರು, ಸಂಬಂಧಿಕರೆಲ್ಲ ಸೇರಿ ಮಾಡಿದ್ದೀರಿ. ಒಳ್ಳೆಯ ಉದ್ದೇಶ ಇಟ್ಕೊಂಡು ನೀವು ಕೂಡ ಬದುಕಿ ಮತ್ತು ಸಮಾಜದ ಅವಶ್ಯವಿರುವ ಸದಸ್ಯರಿಗೆ ಸಾಲ ಸೌಲಭ್ಯವನ್ನು ಕೊಟ್ಟು ಕಾನೂನು ರೀತಿಯಲ್ಲಿ ಎಲ್ಲರಿಗೆ ಸಹಕಾರ ಆಗುವಂತೆ ಈ ಒಂದು ಸಂಸ್ಥೆ ದೊಡ್ಡ ಮಟ್ಟಕ್ಕೆ ಬೆಳೆದು ಇನ್ನೂ ಎತ್ತರಕ್ಕೆ ಹೋಗಲಿ ಅಂತೇಳಿ ಸಂದರ್ಭದಲ್ಲಿ ಹೇಳ್ತಾ, ಮತ್ತು ಸಾಲ ಸೌಲಭ್ಯ ಕೊಡುವ ಸಂದರ್ಭದಲ್ಲಿ ಸಾಮಾಜಿಕವಾಗಿ ವ್ಯಕ್ತಿಯ ಒಂದು ಹಿನ್ನೆಲೆಯನ್ನು ನೋಡಿ ವ್ಯಕ್ತಿಗೆ ಹಿನ್ನೆಲೆ ತಕ್ಕಂತೆ ನೀವು ಕೂಡ ವ್ಯವಹರಿಸ್ತಕ್ಕಂಥದ್ದು ಭಾಳ ಮುಖ್ಯ. ಯಾಕೆಂದರೆ ಇವತ್ತು ಭಾಳಷ್ಟು ಬ್ಯಾಂಕ್ಗಳು, ಭಾಳಷ್ಟು ಸಣ್ಣ ಪುಟ್ಟ ಸಹಕಾರಿ ಸಂಸ್ಥೆಗಳು ಅವೈಜ್ಞಾನಿಕವಾಗಿ ನಡೆದು ತೊಂದರೆಗೊಳಪಟ್ಟಿವೆ. ಹಾಗಾಗಿ ವೈಜ್ಞಾನಿಕವಾಗಿ ನಡೆದು ಭಾಳ ನಂಬಿಕೆಗೆ ಅರ್ಹವಾಗಿ ಮತ್ತು ಸಮಾಜಕ್ಕೆ ಹೊಂದಿಕೊಂಡು ಬದುಕುವಂತೆ ಈ ಸಂಸ್ಥೆ ಉನ್ನತವಾಗಿ ಬೆಳೀಲಿ. ಈ ಸಂದರ್ಭದಲ್ಲಿ ಈ ಸಂಸ್ಥೆ ಎಲ್ಲ ಪಾಲುದಾರರಿಗೆ ಶುಭವನ್ನು ಕೋರ್ತೀನಿ. ಒಳ್ಳೆಯದಾಗಲಿ.
ಶ್ರೀ ಮಾರುತಿ ಕೋಆಪರೇಟಿವ್ ಕ್ರೆಡಿಟ್ ಸೊಸೈಟಿಯ ಉದ್ಘಾಟನಾ ಸಮಾರಂಭ. ವಿಶೇಷ ಏನಪ್ಪ ಅಂದರೆ, ಈ ಸೊಸೈಟಿ ತುಂಬ ಒಂದು ಬ್ಯಾಂಕ್ ಲೆವೆಲ್ಗೆ ತುಂಬ ಬಡವರಿಗೆ ಮತ್ತು ಮಿಡ್ಲ್ ಕ್ಲಾಸ್ ಪೀಪಲ್ಗೆ ತುಂಬ ಅನುಕೂಲವಾದಂಥ ರೀತಿಯಲ್ಲಿ ಸಹ ಕಾರ್ಯನಿರ್ವಹಿಸೋದಕ್ಕೆ ಸೊಸೈಟಿಯನ್ನು ಅಧ್ಯಕ್ಷರಾದಂಥ ಯೋಗೇಶ್ ಅವರು ಹಾಗೂ ನಿರ್ದೇಶಕರುಗಳು ಮತ್ತು ಈ ಸೊಸೈಟಿಯ ಏನು ಸದಸ್ಯರುಗಳಿದ್ದಾರೆ, ಎಲ್ಲರಿಗೂ ನಾನು ಶುಭ ಕೋರ್ತೇನೆ. ಜೊತೆಗೆ ಏನಪ್ಪ ಅಂದರೆ, ಹೆಚ್ಚು ಸದಸ್ಯರುಗಳು ಏನು ತಳಮಟ್ಟದ ಅಂದರೆ ಮಿಡ್ಲ್ ಕ್ಲಾಸ್ ಪೀಪಲ್ ಜನಗಳಿದ್ದಾರೆ, ಅವರು ತುಂಬ ಆದಷ್ಟು ಈ ಬ್ಯಾಂಕ್ ತುಂಬ ಯೂಸ್ ಮಾಡ್ಕೊಂಡು ಮತ್ತು ಷೇರುದಾರರಾಗಿ ದಿನನಿತ್ಯದ ಉಳಿತಾಯ ಖಾತೆಯನ್ನು ಓಪನ್ ಮಾಡಿ ಅಂತ ನಾನು ಎಲ್ಲರಿಗೂ ಮನವಿ ಮಾಡ್ಕೊಂಡು ಈ ಸೊಸೈಟಿಗೆ ಶುಭ ಕೋರೋದಕ್ಕೆ ಇಷ್ಟಪಡುತ್ತೇನೆ.
ಸೊಸೈಟಿಯನ್ನು ಓಪನ್ ಮಾಡಿದ ನೂತನವಾಗಿ ಪ್ರತಿಯೊಬ್ಬರು ಸದಸ್ಯರುಗಳು ಜೊತೆಗೂಡಿ ಎಲ್ಲ ಸಂತೋಷವಾಗಿ ಒಟ್ಟುಗೂಡಿ ನಡೆಯೋಣ ಅಂತ ಹೇಳ್ತೀವಿ. ಪ್ರತಿಯೊಬ್ಬರು ಜೊತೆಗೆ ಸಹಕರಿಸಿ ಎಲ್ಲರಿಗೂ ಬಂದಂಥ ನಮ್ಮ ಕಾರ್ಯಕರ್ತರು ಬಂಧುಗಳಿಗೆ ಶುಭ ಕೋರ್ತಾ.
13 ಸದಸ್ಯರು ಒಳಗೂಡಿ ಸಂಘವನ್ನು ಪ್ರಾರಂಭ ಮಾಡಿರ್ತೇವೆ. ಈ ಸಂಘಕ್ಕೆ ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ.
ಶ್ರೀ ಕೋಆಪರೇಟಿವ್ ಕ್ರೆಡಿಟ್ ಸೊಸೈಟಿ ನಿಯಮಿತವನ್ನು ಎಲ್ಲರೂ ಸೇರಿಕೊಂಡು, ಯೋಗೇಶ್ ಅಣ್ಣವರು ಎಲ್ಲ ಸಮ್ಮುಖದಲ್ಲಿ ಎಲ್ಲರೂ ಸೇರ್ಕೊಂಡು ಒಟ್ಟಿಗೆ ಮಾಡಿದ್ದಾರೆ. ಭಾಳ ಖುಷಿ ಆಯಿತು. ಉದ್ಘಾಟನೆ ಸಮಾರಂಭಕ್ಕೆ ಕರೆದಿದ್ದು ಭಾಳ ಸಂತೋಷ ಆಯಿತು ಅಂತ ಹೇಳ್ತಾ, ಈ ಸೊಸೈಟಿ ಇನ್ನೂ ಉನ್ನತ ಮಟ್ಟದಲ್ಲಿ ಬೆಳೀಲಿ ಅಂತ ಹೇಳ್ತಾ ಎಲ್ರಿಗೂ ಶುಭ ಹಾರೈಸ್ತೀನಿ. Thank you.
TV Karna ನ್ಯೂಸ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮತ್ತಷ್ಟು ಸುದ್ದಿಗಳಿಗಾಗಿ ಫಾಲೋ ಮಾಡಿ.